ಒಪ್ಕೋತೀನಿ ಅಂತ ಹೇಳಿ.
ಹೌದಿಲ್ಲ?
ಹೌದಾ? ಹೌದೌದು. ಮಾಳಿಂಗರಾಯ ಮತ್ತು ಅಮೋಘ ಸಿದ್ಧ ಅಣ್ಣ ತಮ್ಮ ಅಂತ ನಾ ಪ್ರೂಫ್ ಮಾಡ್ತೀನಿ.
ಬುಕ್ಕಿನ ಸಮೀಪ ಹೋಗುವುದಿಲ್ಲ.
ಬುಕ್ ಸಮೀಪ ಮತ್ತೆ ಒರಿಜಿನಲ್ ಬುಕ್ ಬರಲ್ಲ ನಿಮ್ಮ
ಈ ಸದ ಯೋಜನೆ ನಂಬೋಗ ಸಿದ್ಧ.
ಬುಕ್ ಬರಲ್ಲ, ಏನ್ ಬರಲ್ಲವ?
ಯೋಜನೆ ನಂಬೋಗ ಸಿದ್ಧ ನರತ್ರಿ ಮಗಳು.
ಬುಕ್ ಬರಲ್ಲ.
ಯೋಜನೆ ನಂಬೋಗ ಸಿದ್ಧ ಮಾಡ್ಕೊಂಡಿಲ್ಲ ಅಂದ್ರೆ ಇವತ್ತಿನ ಅಣ್ಣ ತಮ್ಮರಾಗಿಲ್ಲ.
ಅಮ್ಮ ಏ ಮೊದಲ ಅಣ್ಣ ತಮ್ಮ ಬೀಜ ಗುಟ್ಟಿ ಮೇಲೆ ಅಣ್ಣ ತಮ್ಮ ಮೂಡು ನರವಟ್ಟಿ
ಅದು ಏನು ಮಾತಾಡಕ್ ಹೋಗಬೇಡ.
ಹುಚ್ಚಿ.
ಯೋಜನೆ ನಂಬೋಗ ಸಿದ್ಧ ನರಟಿ ನಾಗರಾಜ ಮಗಳು ಅಮೋಘ ಪಟ್ಟಿ
ಏ ಮೊದಲು ಬೀಜ ಗುಟ್ಟಿ ಮೇಲೆ, ಬೀಜ ಗುಟ್ಟಿ ಮೇಲೆ, ಬೀಜ ಗುಟ್ಟಿ.
ಏ ಬುಕ್ಕಿನ ಸಮೀಪ ಹೋಗಲ್ಲ ಚಿಂತನ ಏನಾಯ್ತು ಮಾತಾಡ್ತಾನೆ ಹೌದಿಲ್ಲ? ಅಲ್ಲಿ ಯೋಜನೆ ನಮಗೆ ಸಿದ್ಧ ನರಟಿ ನಾಗರಾಜ ಪಟ್ಟಿ.
ಒಂದಪ್ಪ ಮಾತ್ರ
ಹೇಳಿ ಸರ್.
ಒಂದ್ ನಿಮಿಷ ಬರೇ ತಳಕೊಂಡ, ಒಂದ್ ನಿಮಿಷ ಏನ್ ಜಗಳ ಮಾಡಿ, ಒಂದ್ ನಿಮಿಷ ತಳಕ್ ಕುಂದ್ರಿ ಬರೇ. 10 ನಿಮಿಷ ಬರೇ ತಳಕ್ ಕುಂದ್ರಿ.
ಸರ್ ಕ್ಯಾ ಕೊಡಲಿ, ಸರ್ ಕ್ಯಾ ಕೊಡಲಿ.
ಮಾತ ಎರಡೇ ಮಾತ, ಒಂದ್ ನಿಮಿಷ ಕುಂದ್ರಿ. ಸರ, ಒಂದ್ ನಿಮಿಷ ಸ್ವಲ್ಪ ಕೇಳಿ ನಿಮಗ. ನಮ್ಮ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಇಲ್ಲಿ ಹಿಡೀನಿ ಹಿಡೀನಿ ಹಿಡಿ. ಕುದ್ರಿ ಕುದ್ರಿ ಕುದ್ರಿ. ಏ ಮಾತಾಡಿ ಸರ್, ಮಾತಾಡ್ರಿ.
ಎಲ್ಲ ನನ್ನ ಕೂಡಿದ ದೈವಕ್ಕ ಕೋಟಿ ಕೋಟಿ ನಮನಗಳನ್ನ ಹೇಳಿ
ಹೇಳುತ್ತಾ
ಹಾಲು ಮತ್ತದೊಳಗ ಅಮೋಘಸಿದ್ಧರ ಪರಂಪರೆ ಒಳಗೆ ಏನೇನು ಬಂದದ, ಏನೇನು ನಡಕಯ್ಯವ ಅನ್ನಂತದ ನೀವು ಹೇಳಬೇಕು.
ಹೌದು.
ಮಾಳಿಂಗರಾಯನ್ ಹಿಡಿದು ಮುತ್ತಾಯಿ ಮುದ್ದುಗೌಡ್ರು ಹಿಡಿದು ಏನ್ ಮಚ್ಚಿಗಿರಾಯನ್ ಹಿಡಿದು ಕೇಳಿದ್ರು ನೋಡು.
ಹೌದು. ಹೌದು ಹೌದು.
ಅವ್ರೊಳಗೆ ನೀವು ಹೇಳೋದು.
ಹೌದು.
ಅವ್ರು ಏನ್ ಹೇಳ್ಯಾರ ನಿಮಗ? ನೀವು ಮಾವ ನೀವು ಕರೆದ್ರಿ.
ಹೌದು.
ಅವ್ರೇನಾರ ನೀವು ಬೀಗ್ರಿ ಅಲ್ಲ ಅಂತ ಅವ್ರ ಅಂತಾರ.
ಅಂತಾರೆ.
ಅಂತಾರಲ್ಲ.
ಮಾತು ಒಪ್ಪದೇವ್ರಿ.
ವಿಷಯ ಎರಡೇ ಮಾತಾಡ್ರಿ.
ಹೌದು.
ಏನ್ ಹೇಳ್ತೀನಿ?
ಅಷ್ಟೇ ಮಾತಾಡ್ರಿ.
ವಿಷಯ ಎರಡೇ ಮಾತಾಡ್ರಿ.
ವಿಷಯ ಏನ್ ಗೊತ್ತ ಸರ?
ಹಾ.
ನೀವು ಗಂಡಸರ್ರೆ ಹೆಂಗಸರ್ರೆ ಅಂದಿನ ಸಲುವಾಗಿ ಇಷ್ಟೇ.
ಇಲ್ಲಿ ಕೇಳ್ರಿ, ಅರ್ಥ ಕನ್ನಡ
ಇದಕ್ಕೆ ಬಂದಿಲ್ಲ ಈಗ.
ಬೀಗರು ನೀವು
ಇಲ್ಲಿ ಕೇಳ ಕೇಳ ನನ್ನ ಮಾತು ಕೇಳ್ತಿಲ್ಲ. ಅರ್ಥ ಕನ್ನಡ ತಿಳ್ಕೊಬೇಡ್ರಿ, ಅರ್ಥ ಕನ್ನಡ ತಿಳ್ಕೊಬೇಡ್ರಿ. ವಿಷಯ ಏನ್ ಹೇಳ, ಮಾವ ಅನ್ಸ್ಕೋಬೇಕಾದ್ರ ಅಣ್ಣಾರ ಅನ್ಸ್ಕೊಂಡ್ ಹೋರಿ, ಮಾವ ಅನ್ಸ್ಕೊಂಡ್ ಹೋರಿ.
ಹೌದು. ಅದೇ ಚರ್ಚೆ ಮಾಡಕತ್ತೀವ್ರಿ.
ನೀವು ಅರ್ಥನ ಅರ್ಥ ತಿಳ್ತಿಲ್ಲ, ಅನ್ಸ್ಕೊಂಡ್ರೆ ಹೇಳಿಲ್ಲ.
ಹೌದು, ಹೇಳ ಹೇಳ.
ಹೇಳ್ಯಾರ.
ಹೌದು.
ಅದಕ್ಕ ನೀವು ಒಂದು ಸಾರಾಂಶ ಕಚ್ಚಿ ಹೇಳಿ ಹೇಳಿ ಅನ್ಸ್ಕೊಳ್ಳಿ, ಮಾವ ಅನ್ಸ್ಕೊರಿ.
ಅನ್ಸ್ಕೋತಾರೆ.
ಕೊಡ್ರಿ.
ಆಯ್ತು.
ಜಗಳ ಆಡ್ತೀರ ಯಾಕ? ಸ್ಟೇಜಿಗೆ ಕರಿಬೇಡ್ರಿ.
ಸರಿ ಸರ್, ಆಯ್ತು.
ಮಾಸ್ತರ ಸ್ಟೇಜಿಗೆ ಬರ್ಬೇಡ ನೀವು ಪಳದಾಗ.
ನಮ್ಮ ಪಾಳದ ನಾವು ಏನಕ್ಕೆಲ್ಲ ಪಾಳದ ಬರ್ಬಾರ್ದು. ನಮ್ಮ ಪಾಳದ ಯಾಕೆ ಬರ್ಬೇಕು?
ಸ್ಟೇಜಿಗೆ ಕರಿಬೇಡ್ರಿ ಅವಂಗ. ಸ್ಟೇಜಿಗೆ ನೀ ಬರ್ಬೇಕು, ನೀನು ಬರ್ಬೇಕ ಅವ್ನು ಸಣ್ಣ ಮಾಸ್ತರ ಏನು ಕರ್ನಾಟಕ ಹೋಗ್ಬಾರ್ದಂಗ. ನೀ ಏನದ ಅರ್ಧ ಕಚ್ಚಿ ಹೇಳು. ನಮ್ಮ ನಮ್ಮ ಹೆಣ್ಣ ಆತ್ರಿ ನೀವು ಮಾವ ಅಂತ ಅನ್ಬೇಕ ಹೇಳಕ್ ಬರಲ್ಲ. ಅರ್ಥ ತಿಳಿಯಲ್ಲ ಏನು?
ಹೇಳಕತ್ತೀವ್ರಿ ಹೇಳಕತ್ತೀವ್ರಿ.
ಮಾತಾಡಿ ನೀವು ಹಿಂಗೆ ಮಾಡ್ತಾರೆ, ನೀವು ದಂಧೆ ಮಾಡ್ಬೇಡ ಹಂಗ.
ನೀವು.